ಸದನದಲ್ಲಿ ವಿಪಕ್ಷಗಳ ವಿರುದ್ಧ ರೊಚ್ಚಿಗೆದ್ದ ಸಿದ್ದು,
ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ.
ಏನ್ ಗೂಂಡಾಗಿರಿ ಮಾಡ್ತಿದ್ದಾರಾ ಎಂದ siddaramaiah.
ನಿಮ್ಮ ಗೂಂಡಾಗಿರಿಗೆ ಎದರಲ್ಲ.
ಸದನದಲ್ಲಿ ಭುಗಿಲೆದ್ದ ಗೂಂಡಾಗಿರಿ ಗದ್ದಲ.
ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ. ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್ ಗೂಂಡಾವೃತ್ತಿ ಮಾಡ್ತೀರಾ?
ಪ್ರಶ್ನೆಗೆ ಐದು ನಿಮಿಷ
ಒಂದ್ ನಿಮಿಷ ಕೇಳಿ,
ಅಂದ್ರೆ ಬಜೆಟ್ ಭಾಷಣ
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ.
ನಾವೆಲ್ಲ ಎದುರಲ್ಲ.
ಇವತ್ತು ವಿಧಾನಮಂಡಲ ಅಧಿವೇಶನದಲ್ಲಿ ಸಿಎಂ siddaramaiah ವಿಪಕ್ಷಗಳ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಏನ್ ಗೂಂಡಾಗಿರಿ ಮಾಡ್ತೀರಾ ಅಂತೇಳಿ ರೊಚ್ಚಿಗೆದ್ದಿದ್ದಾರೆ. ಈ ವೇಳೆ ವಿಧಾನ ಪರಿಷತ್ನಲ್ಲಿ ಗದ್ದಲ ಗಲಾಟೆ ಏರ್ಪಟ್ಟಿತ್ತು. ಹಾಗಾದ್ರೆ ಏನಿದು ಸದನದಲ್ಲಿ ಕೋಲಾಹಲ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಿಧಾನಮಂಡಲ ಕಲಾಪ ಅಂದ್ರೇನೆ ಹಾಗೆ ಪ್ರಸಕ್ತ ವಿಷಯಗಳ ಬಗ್ಗೆ ಚರ್ಚೆಗಳಾಗ್ತವೆ. ಈ ವೇಳೆ ಮಾತಿನ ಚಕಮಕಿ, ಪರಸ್ಪರ ವಾಗ್ದಾಳಿಗಳು ನಡೆಯೋದು ಕಾಮನ್ನು. ಆದ್ರೆ ಅಲ್ಲಿ ಸಿಎಂ siddaramaiah ಇದ್ರೆ ಆ ವಾಗ್ದಾಳಿ ಮತ್ತಷ್ಟು ಕುತೂಹಲ ಕೆರಳಿಸುತ್ತೆ. ಯಾಕಂದ್ರೆ ಸಿಎಂ siddaramaiah ಹೇಳೋ ಪ್ರತಿ ಮಾತು, ಪ್ರತಿ ವಾಗ್ದಾಳಿಯಲ್ಲಿ ಒಂದು ಅರ್ಥ ಇರುತ್ತೆ, ಒಂದು ಕದರ್ ಇರುತ್ತೆ. ಹೀಗಾಗಿ ಇವತ್ತು ವಿಧಾನ ಪರಿಷತ್ನಲ್ಲಿ ರಾಜ್ಯಪಾಲರ ಭಾಷಣದ ಮೇಲೆ ಉತ್ತರಿಸುವಾಗ ಸಿಎಂ siddaramaiah ಗೂಂಡಾಗಿರಿ ಪದವನ್ನ ಬಳಕೆ ಮಾಡಿದ್ದಾರೆ. ಎದ್ದು ನಿಂತಿದ್ದಾರೆ ಅಂದ್ರೆ ಅವರು ತಪ್ಪು ಮಾಡಿದ್ದಾರೆ ಅಂತ ಅರ್ಥ ಅಂತೇಳಿ ಸಿಎಂ siddaramaiah ಗುಡುಗಿದ್ದಾರೆ.
ಹೇಳಿದ್ರೆ ಕೇಳೋದು.
ನೋ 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 ಕ್ವಶನ್ ಉತ್ತರ ಕೊಡ್ತಾ ಇದ್ದೀನಿ. ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಉತ್ತರ ಕೊಟ್ಟು ನಾನು ಕ್ಲಾರಿಫಿಕೇಶನ್ ಆದ್ಮೇಲೆ
ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ. ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್ ಗೂಂಡಾವೃತ್ತಿ ಮಾಡ್ತೀರಾ?
ಪ್ರಶ್ನೆಗೆ ಐದು ನಿಮಿಷ
ಒಂದ್ ನಿಮಿಷ ಕೇಳಿ,
ಅಂದ್ರೆ ಬಜೆಟ್ ಭಾಷಣ
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ.
ನಾವೆಲ್ಲ ಎದುರಲ್ಲ. ನಿಮ್ಮ ಗೂಂಡಾಗಿರಿಗೆಲ್ಲ ಎದುರಲ್ಲ. ರಾಜ್ಯದ ಜನ ನೋಡ್ತಾ ಇದ್ದಾರೆ. ಏಳು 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 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ. ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತೇಳಿ ಏಳು ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ. No, no, no. Please allow me to reply. The question is asked by U P Venkatesh. ಅವ್ರು ಕೇಳ್ತಾರೆ, ಅವ್ರು ಕೇಳಿದ ಮೇಲೆ ಏನಾದ್ರು ಇದ್ರೆ ನಿಮ್ ನಿಮ್ ಪರ್ಮಿಷನ್ ತಗೊಂಡು ಕೇಳಿ. ಅದು ಬಿಟ್ಬಿಟ್ಟು ಮಧ್ಯದಲ್ಲೇ ಉತ್ತರ ಕೊಡುವಾಗ ಗಲಾಟೆ ಮಾಡಿದ್ರೆ ಅದರ ಅರ್ಥ ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ, ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡೋದು.
ಈ ವೇಳೆ ಮಧ್ಯಪ್ರವೇಶಿಸಿದ ಕೋಟಾ ಶ್ರೀನಿವಾಸ್ ಪೂಜಾರಿ ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ದು ನಾವ ನೀವಾ ಅಂತೇಳಿ ಸಿಎಂ siddaramaiah ಪ್ರಶ್ನೆ ಮಾಡಿದ್ದಾರೆ. ನಮಗೆ ಗೂಂಡಾಗಿರಿ ಅಂತಿರಲ್ಲ, ಆಗ ತೊಡೆ ತಟ್ಟಿದ್ದು ಯಾರು? ನೀವು ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ನಾವು ಹೆದರಲ್ಲ ಅಂದ್ರು. ಜನ ಇವರಿಗೆ ಚೀತು ಅಂತಿದ್ದಾರೆ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ಇದೇ ವೇಳೆ ಪರಿಷತ್ನಲ್ಲಿ ವಿಪಕ್ಷ ಸದಸ್ಯರು ಗೂಂಡಾ ಸರ್ಕಾರಕ್ಕೆ ಧಿಕ್ಕಾರ ಅಂತ ಕೂಗಿದ್ದಾರೆ.
ಒಂದ್ ನಿಮಿಷ ಏ, ಕೊಡ್ರಿ
ಗೂಂಡಾಗಿರಿ ಹೆದರೋದಿಲ್ಲ ಅಂದ್ರೆ
ಕೊಡ್ರಿ. ಅದನ್ನ ಅದನ್ನ ಕಡತದಿಂದ ತೆಗೆದುಹಾಕಲಾಗುವುದು. ಕಡತದಿಂದ ತೆಗೆದು ತೆಗೆದಿರಿ.
ಇವರಿಗೆ ಪುಸ್ತಕದ ನಿಯಮ, ನಮ್ಮ ಸದನದ ನಿಯಮಾವಳಿಗಳು ಬೇಕಾಗಿಲ್ಲ ಇವರಿಗೆ.
ಕೇಳೋಣ ಏನು? ಏ, ತೆಗೆದಿಡ್ರಿ.
ನಿಯಮಾವಳಿಗಳು ಬಿಟ್ಟು ಯಾವ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ.
ಏ, ಕಡತ ಕಡತದಿಂದ ತೆಗೆಯಲಾಗುವುದು.
ನಿಯಮಾವಳಿಗಳು ಯಾಕೆ ಮಾಡ್ಕೊಂಡಿದೀವಿ ನಾವು? ನಿಯಮಾವಳಿಗಳ ಪ್ರಕಾರ ಮಾತಾಡಿ.
ಕಡತದಿಂದ ತೆಗೆಯಲಾಗಿದೆ.
See, the government is ready to reply any question, any question on any
ನಾಲ್ಕು
ಒಂದ್ ನಿಮಿಷ ಮಾತಾಡ ಬಿಡ್ತೀರಿ?
matter. ನೀವು ಮಧ್ಯದಲ್ಲಿ ಎದ್ದು ಗ- ಗಲ- ಗ- ಗಲಾಟೆ ಮಾಡ್ತೀವಿ, ಉತ್ತರ ಹೇಳುವಾಗ ಗಲಾಟೆ ಮಾಡ್ತೀವಿ ಅಂತಂದ್ರೆ ಇದು ಸಂಸದೀಯ ವ್ಯವಸ್ಥೆಯ ಲಕ್ಷಣನಾ?
ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತ್ರಿ, ಒಂದೊಂದ್ಸಲ ಎತ್ಕೊಳ್ಳಿ. ಒಂದ್ ನಿಮಿಷ ನಾನು ಮಾತಾಡಕ್ ಬಿಡಿ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂಡಿ ಒಂದ್ ನಿಮಿಷ ರೀ.
ಸಂಸದೀಯ ವ್ಯವಸ್ಥೆ ಲಕ್ಷಣನಾ ಇದು?
ಏ ಅರುಣ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಹೇಳ್ತೀನಿ.
ನಿಮಗೆ ಸಂಸದೀಯ ವ್ಯವಸ್ಥೆಗಳ ಲಕ್- ಗೊತ್ತೂ ಇಲ್ಲ ನಿಮಗೆ.
ಈಗ ಗೂಂಡಾಗಿರಿ ಅನ್ನುವಂತ ಶಬ್ದ ಬಳಸೋದು ಯಾಕೆ ಕೇಳಿ?
ಗೂಂಡಾಗಳು,
ಕೂಡಿ.
ಗೂಂಡಾಗಿರಿ ಅಂತ ಶಬ್ದ ಬಳಸುವುದ ಮುಖ್ಯಮಂತ್ರಿಗಳು?
ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ಎದರಲ್ಲ, ಸೊಪ್ಪಾಕಲ್ಲ,
ಗೂಂಡಾಗಿರಿ ಇಲ್ಲ, ಸಿದ್ದರಾಮಯ್ಯನವರು siddaramaiah
ಸೊಪ್ಪಾಕಲ್ಲ, ಎದರಲ್ಲ. ನೀವೆಲ್ಲ ಎದ್ದಿಟ್ಕೊಂಡ್ರು ಕೂಡ ಸತ್ಯವನ್ನೇ ಹೇಳೇ ಹೇಳ್ತೀನಿ. ಸತ್ಯವನ್ನ ಹೇಳ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ.
ನಾಟಕ ಮಾಡ್ತಾ ಇದ್ದೀರಿ, ನಾಟಕ ನಡೀತಾ ಇದೆ ಸರ್, ನಾಟಕ ನಡೀತಾ ಇದೆ.
ಸತ್ಯ ಗೊತ್ತಾಗ್ಬೇಕು, ಈ ಸದನಕ್ಕೆ ಗೊತ್ತಾಗಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು.
ಈ ನಾಟಕ ನಡೆಯೋದಲ್ಲ ನಿಮ್ದು.
ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ.
ಸರ್, ಇವ್ರ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ, ಸರ್ಕಾರ ದಿವಾಳಿ ಆಗೋಗಿದೆ.
ಇವರಿಗೆ ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ.
ಸರ್ಕಾರ ನಡೆಯಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದೀರಿ, ಗೂಬೆ ಕೂರಿಸುವಂತ ಕೆಲಸ ಇದೆಲ್ಲ ಸರಿಯಲ್ಲ ನಿಮ್ದು.
ನಾಚಿಕೆ ಆಗಲ್ಲ ನಿಮ್ಗೆ?
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗುವುದು.
ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಶಬ್ದ ಸರಿಯಲ್ಲ, ವಾಪಸ್ ತಗೊಳ್ಳಿ ಶಬ್ದವನ್ನ.
ಏನ್ ಗೂಂಡಾಗಿರಿ ಮಾಡ್ತೀರಾ? ನಾನು ಯಾವುದಕ್ಕೂ ಹೆದರಲ್ಲ, ಏಳು ಕೋಟಿ ಜನರು ನೋಡ್ತಾ ಇದ್ದಾರೆ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ವಿಧಾನ ಪರಿಷತ್ನಲ್ಲಿ ರಾಜ್ಯಪಾಲರ ಭಾಷಣದ ಮೇಲೆ ಉತ್ತರಿಸುವಾಗ ಸಿಎಂ siddaramaiah ಗೂಂಡಾಗಿರಿ ಪದವನ್ನ ಬಳಕೆ ಮಾಡಿದ್ದಾರೆ. ಎದ್ದು ನಿಂತರೆ ಅವರು ತಪ್ಪು ಮಾಡಿದ್ದಾರೆ ಅಂತೇಳಿ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ನಾನು ಫ್ಯಾಕ್ಟ್ ಹೇಳುತ್ತಿದ್ದೇನೆ, ಫ್ಯಾಕ್ಟ್ is fact. ವಿಪಕ್ಷಗಳ ಈ ನಡೆ ಸಹಿಸಲ್ಲ, ನಾನು ಉತ್ತರ ಕೊಡಲ್ಲ. ಪ್ರಶ್ನೆ ಕೇಳಿದವರು ಸುಮ್ಮನಿರುವಾಗ ವಿಪಕ್ಷದವರದ್ದೇನು ಮಾತು ಅಂತೇಳಿ siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ವೇಳೆ ಸಭಾಪತಿ ಬಸವರಾಜ ಹೊರಟ್ಟಿ ಸದಸ್ಯರ ಮನವೊಲಿಕೆಗೆ ಮುಂದಾದ್ರು. ನಮ್ಮ ಫ್ಯಾಕ್ಟ್ ಉತ್ತರ ಸಹಿಸಲಾಗ್ತಿಲ್ಲ, ನೀವು ಕೂಗಾಡಿದ್ರು ಅದು ಸತ್ಯವೇ ಎಂದಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕನ್ನಡ ವಿರೋಧಿ ಧೋರಣೆ ತೋರಿಸಿದ್ದಾರೆ ಅಂತೇಳಿ ಸಿಎಂ siddaramaiah ಕಿಡಿಕಾರಿದ್ದಾರೆ. ಇದೇ ವೇಳೆ ಸಿಎಂ ಉತ್ತರ ಬೇಡ ಅಂತೇಳಿ ಬಿಜೆಪಿ ಸದಸ್ಯರು ಘೋಷಣೆ ಮಾಡಿದ್ರು. ಬಿಜೆಪಿ ಸದಸ್ಯರ ಘೋಷಣೆ ನಡುವೆ ಸಿಎಂ siddaramaiah ಉತ್ತರ ಮುಂದುವರಿಕೆ ಆಯಿತು. ಅವರೇ ಬಜೆಟ್ ಒಪ್ಪಿಕೊಂಡಿದ್ದ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಿಲ್ಲ, ಆದ್ರೆ ನಾವು ಒಂದು ಸಾವಿರ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಯೋಜನೆ ಮೇಲಿನ ಕಾಳಜಿಯಿಂದ ಒಂದು ಸಾವಿರ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಹಣ ದ್ರೋಹ ಮಾಡಿದೆ, ಇದಕ್ಕೆ ಹಣಕಾಸು ಸಚಿವರು ಸಹಕಾರ ನೀಡಿದ್ದಾರೆ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ಇನ್ನು ಸಿಎಂ ಗುಂಡಾ ಹೇಳಿಕೆ ಖಂಡಿಸಿ ಬಿಜೆಪಿ ಸದಸ್ಯರಿಂದ ಸಭಾತ್ಯಾಗ ನಡೆಯಿತು. siddaramaiah ವಿಷಾದ ವ್ಯಕ್ತಪಡಿಸಲೇಬೇಕು ಅಂತೇಳಿ ವಿಪಕ್ಷ ಬಿಗಿಪಟ್ಟು ಹಿಡಿತು. ಸರ್ಕಾರ ಹೀಗೆ ಮುಂದುವರೆದ್ರೆ ನಾವು ಬೈಕಟ್ ಮಾಡುತ್ತೇವೆ ಅಂತೇಳಿ ಬಿಜೆಪಿ ಸದಸ್ಯರು ಹೇಳಿದ್ರು. ಅದೇನೇ ಇದ್ರೂ ಇವತ್ತಿನ ವಿಧಾನ ಪರಿಷತ್ನಲ್ಲಿ ಸಿಎಂ siddaramaiah ವಿಪಕ್ಷಗಳ ವಿರುದ್ಧ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದ್ದಾರೆ. ಈ ಗದ್ದಲ ಕೋಲಾಹಲದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.